ನಮ್ಮ ಜಿಲ್ಲೆ ಐ ಐದು ತಾಲೂಕು ಬರ್ತದೆ. ಅದರಲ್ಲಿ ಎರಡು ತಾಲೂಕು ಕೋಲಾರ ಜಿಲ್ಲೆಗೆ ಸೇರ್ತದೆ. ಅಲ್ಲೂ ನಮ್ಮ J D S candidate Mallesh Babu ಆಗಿದ್ದಾರೆ. ಇಲ್ಲಿ ನಮ್ಮ ಮೈತ್ರಿ ಡಾಕ್ಟರ್ ಕೆ ಸುಧಾಕರ್ ಆಗಿದ್ದಾರೆ. ಇದರ ಸಂದೇಶ ಕೊಡಬೇಕು ಅಂತೇಳಿ ಕುಮಾರಣ್ಣವರು ತುರ್ತಾಗಿ ಮಾಡಿರ್ತಕ್ಕಂಥ ಅಧ್ಯಕ್ಷದಿದು. ಕಾರಣ ಏನಂದರೆ, ಹಿಂದಿನ ಅಧ್ಯಕ್ಷರು ಹೇಳ್ದೆ ಕೇಳದೆ ಏನೂ ಮಾಡ್ದೇನೆ ಹೊರಟೋದ್ರು. ಈಗ ಈ ರೀತಿ ಸಮನ್ವಯ ಸಮಿತಿಗಳು ಯಾವತ್ತೂ ಆಗಿರಲ್ಲ, ನನ್ನ ಕಾಲದಲ್ಲಿ ಇದು ನೋಡೇ ಇರಲಿಲ್ಲ ಅಂತಂದರು. ನಿಜವಾಗ್ಲೂ ಇವತ್ತು ನಾವು ಯಾವ ರೀತಿ ಮಾಡಿದ್ದೀವಿ ಅಂದರೆ, ನೀವು ಮೂರು ಮೂರು ಗಂಟೆಗೆ ಬಂದರೆ ನಮ್ಮ ಚೌಲ್ಟ್ರಿಯಲ್ಲಿ ಮೀಟಿಂಗ್ ಕರೆದಿದ್ದೀವಿ. ಮೂರು ಗಂಟೆಗೆ ನೀವು ಬಂದರೆ ಗೊತ್ತಾಗ್ತದೆ ಯಾವ ರೀತಿ ಇದನ್ನು ಎಲೆಕ್ಷನ್ ನಡೆಸಬೇಕು ಅನ್ನೋದನ್ನು ನಾವು ತೋರಿಸ್ಕೊಟ್ಟಿದ್ದೀವಿ. ಯಾವ ರೀತಿ ಪಂಚಾಯತಿನಲ್ಲಿ ಯಾರಿರಬೇಕು, ಪಂಚಾಯತಿಯ ಜವಾಬ್ದಾರಿ ಏನು, ಜಿಲ್ಲಾ ಪಂಚಾಯತಿಯಲ್ಲಿ ಅವ್ರ ಜವಾಬ್ದಾರಿ ಏನು, ಅದರ ಮೇಲ್ಮಟ್ಟದಲ್ಲಿ ತಾಲೂಕು ಇಡೀ ವಿಧಾನಸಭಾ ಕ್ಷೇತ್ರದ ಅವರು ಯಾರು ನಾಲ್ಕು ಏಳು ಎಂಟು ಜನ ಇರ್ತಾರೆ, ಅವ್ರ ಜವಾಬ್ದಾರಿ ಏನು, ಯಾವ ರೀತಿ ಮಾಡಿದ್ದೀವಿ ಅಂದರೆ, ಇದು ಸ್ಕೂಲಲ್ಲಿ ಮಕ್ಕಳಿಗೆ ಮೇಷ್ಟ್ರು ಏನು ಹೋಮ್ವರ್ಕ್ ಕೊಡ್ತಾರೆ ಆ ಥರ ನಾವು ಮಾಡಿ ಕಳಿಸಿದ್ದೀವಿ. ಇದ್ರ ಉದ್ದೇಶ ಇಷ್ಟೇ. ಹೊಸದಾಗಿ ನಾನು ಆಯ್ಕೆ ಆಗಿರೋದ್ರಿಂದ ಎರಡೂ ಜಿಲ್ಲೆಯಲ್ಲಿ ಒಳ್ಳೆ ಫಲಿತಾಂಶ ಚೆನ್ನಾಗಿದೆ. ಮಲ್ಲೇಶ್ ಬಾಬು ಅವರ ತಂದೆ I A S officer Mangamma ಅಂತೇಳಿ ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿದ್ದರು. ಅಂಥವ್ರ ಮಗ ಅವರು ಸ ತುಂಬ ಸಾಧಾರಣ ಮನುಷ್ಯ, ಸೊ ಭೋವಿ ಜನಾಂಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ, ತುಂಬ ಸಾಧಾರಣ ಮನುಷ್ಯ, ಚೆನ್ನಾಗಿದ್ದಾರೆ. ಅದೇ ರೀತಿ ಇಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಇಲ್ಲಿ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿ, ಅವರು ಅಭ್ಯರ್ಥಿ ಆಗಿರೋದ್ರಿಂದ ಇಲ್ಲೂ ಒಳ್ಳೆ ಕ್ಯಾಂಡಿಡೇಟ್ ನಮ್ಗೆ ಸಿಕ್ಕಿರೋದ್ರಿಂದ ಯಾವುದೇ ರೀತಿಯಲ್ಲಿ ನಮ್ಮ ಎರಡು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಒಳ್ಳೆ ಅಭ್ಯರ್ಥಿಗಳು ಸಿಕ್ಕಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದು ವ್ಯತ್ಯಾಸವಾಗದೆ ಇರ್ತದೆ. ಇದಕ್ಕೆ ನನಗೆ ಆಶೀರ್ವಾದ ಮಾಡ್ತಾ ಇರೋರು ನಮ್ಮ ಜೆ ಕೆ ರೆಡ್ಡಿ ಅವ್ರಿಗೆ ಸಾಯ ನಿನ್ನೆ ಹೋಗಿ ಜೆ ಕೆ ರೆಡ್ಡಿ ಅವ್ರ ಹತ್ರ ಆಶೀರ್ವಾದ ತಗೊಂಡೆ. ಆಗ ಅವ್ರ ಹತ್ರ ಅವರ ಮನೆ ಹತ್ರ ಯಾವ ರೀತಿ ಮಾಡಿದ್ದಾರೆ ಅದನ್ನಂದರೆ ಮೂರು ಕಟೌಟ್ಸ್ ಹಾಕಿದ್ದಾರೆ. ಸಮನ್ವಯ ಸಮಿತಿ ಯಾವ ರೀತಿ ಮಾಡಿದ್ದಾರೆ ಅಂದರೆ ಅದು ಈ ನಾನು ನಿಜವಾಗ್ಲೂ ನೋಡಿದ ಇದೇ ಫಸ್ಟ್ ಟೈಮ್. ಅದೇ ರೀತಿ ನಾವು ನಮ್ಮ ತಾಲೂಕಲ್ಲಿ ನಮ್ಮ ಕೆ ಆರ್ ರೆಡ್ಡಿ ಇರ್ಬೋದು, ನಮ್ಮ ತಾಲೂಕು ಅಧ್ಯಕ್ಷ ಮುನ್ರಾಜ್ ಇರ್ಬೋದು, ನಾರಾಯಣ್ ಗೌಡ್ರು ಇರ್ಬೋದು, ಮಟ್ಮಪ್ಪ ಇರ್ಬೋದು, ಕಿಸಾನ್ ಕೃಷ್ಣಪ್ಪ ಇರ್ಬೋದು, ಎಲ್ಲರೂ ಒಟ್ಟಾಗಿ ಸೇರಿ ನಮ್ಮ ನಾಗರಾಜ್ ಎಲ್ಲರೂ ಒಟ್ಟಾಗಿ ಸೇರಿ ಏನು ಮಾಡಿದ್ದೀವಿ ಅಂದರೆ ಇದರಲ್ಲಿ ಏರುಪೇರು ಇರಬಾರ್ದು, ಎಲ್ಲರೂ ಒಂದೇ ಲೀಡ್ರು ಅಂತ ತಿಳ್ಕೊಂಡು ಒಂದೇ ಭಾವನೆಯಿಂದ ನಾವು ಕೆಲಸ ಮಾಡಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಅದಕ್ಕೆ ಜ ಆಸ್ಪದ ಕೊಡದೆ ಎಲ್ಲರೂ ಕೈ ಜೋಡಿಸಿದಾಗ ನಾವೇನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಈ ಪತ್ರಿಕೆಯ ಮೂಲಕ ನಮ್ಮ ಮುಖಂಡರಿಗೂ ಮತ್ತು ಇಡೀ ನಮ್ಮ ಕ್ಷೇತ್ರದಲ್ಲಿ ಜನಗಳು ಯಾವ ರೀತಿ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಮುಖಂಡರಿದ್ದಾರೆ, ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೆಯೋವರೆಗೂ ನಾವು ರಾತ್ರಿ ಆಗಲಿ ಕೆಲಸ ಮಾಡಬೇಕಾಗ್ತದೆ. ಎಚ್ ಡಿ ಕು ಎಚ್ ಡಿ ದೇವೇಗೌಡರಿಗೂ ಮತ್ತು ನಮ್ಮ ಕುಮಾರಣ್ಣವರಿಗೆ ಒಂದೇ ಒಳ್ಳೆ ಹೆಸರು ತರಬೇಕಂದ್ರೆ ನಾವು ಹೆಚ್ಚಿನ ಮತಗಳು ಕೊಟ್ಟರೆ ಆವಾಗ ಇಲ್ಲಿ ಯಾರು ಕ್ಯಾಂಡಿಡೇಟ್ಗೆ ಸುಧಾಕರ್ ಇರ್ಬೋದು, ಅಲ್ಲಿ ಮಲ್ಲೇಶ್ ಬಾಬು ಇರ್ಬೋದು, ಒಳ್ಳೆ ಜೆ ಡಿ ಎಸ್ನವ್ರು ಒಳ್ಳೆ ರಾತ್ರಿಗಳು ದುಡಿದಿದ್ದಾರೆ ಅಂತ ಒಂದು ಹೆಸರು ಬರಬೇಕಾದ್ರೆ ಇಪ್ಪತ್ತಾರನೇ ತಾರೀಕುವರೆಗೂ ನಾವು ಏನು ಇವತ್ತು ಏನು ಇದನ್ನೆಲ್ಲ ಮಾಡ್ತಾಯಿದ್ವಿ, ಇದನ್ನು ರಾತ್ರಿ ಆಗಲೂ ದುಡಿದು ನಾವು ತೋರಿಸಿದ್ರೆ ನಮಗೆ ಅದು ಪರಿಣಾಮ ಸಿಗ್ತದೆ. ಆದ್ದರಿಂದ ಇದಕ್ಕೆ ಇನ್ನು ಮುಂದೆ ಎಲ್ಲ ನಮ್ಮ ಲೀಡರ್ಗಳು ಏನಿದ್ದಾರೆ ಅವರೆಲ್ಲ ಒಳ್ಳೆ ಸಹಕಾರ ಕೊಡಬೇಕು ಅಂತ ಪತ್ರಿಕಾಗೋಷ್ಠಿಯ ಮುಖಾಂತರ ಅವರನ್ನು ಕೇಳ್ಕೊತಾ ಇದ್ದೀನಿ. ನಾವು ಎಲ್ಲ ಜ ಎಲ್ಲ ನಮ್ಮದು ಮೂರು ತಾಲೂಕು ಬರುತ್ತೆ ಮತ್ತು ಅವೆರಡು ಐದು ತಾಲೂಕಿಗೆ ನಾನು ಹೋಗಿ ನಮ್ಮ ಕೈಯಲ್ಲಾದಷ್ಟು ಸೇವೆ ಮಾಡಿ ಅವ ಅವ್ರನ್ನ ವಿಚಾರಣೆ ಮಾಡ್ಕೊಂಡು ಯಾವ ರೀತಿ ಇದೆ ಅಂತ ನಾವು ತಿಳ್ಕೊಂಡು ರಾತ್ರಿಯಾಗಲು, ಆದರೂ ವಿಶೇಷವಾಗಿ ನನ್ನ ತಾಲೂಕಿನ ಲೀಡ್ರುಗಳು ಏನಿದ್ದಾರೆ ಅವರೆಲ್ಲ ಒಳ್ಳೆ ಸಹಕಾರ ಕೊಟ್ಕೊಂಡು ನಾವೆಲ್ಲ ರಾ ಮಾ- ಮಾಡೋದಕ್ಕೆ ಆಲ್ರೆಡಿ ಉದಾಹರಣೆ ಸಿಕ್ಕಿದೆ. ಇವಾಗ ಮಾಡಿರೋ ಸಂಸ್ಥೆ ಕ ನಮ್ಮ ಕಮಿಟಿಗಳು ನೋಡಿದ್ರೇ ಒಳ್ಳೆ, ಇದರಲ್ಲಿ ಯಾರು ಏರುಪೇರು ಪ್ರಶ್ನೆನೇ ಇಲ್ಲ, ಎಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ. ಕುಮಾರಸ್ವಾಮಿ ಅವರು ನಿಜವಾಗ್ಲೂ ಇದು ನೋಡಿದ್ರೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ. ಅದೇ ರೀತಿ ನಮ್ಮ ಜೆ ಕೆ ರೆಡ್ಡಿಯವರು, ನಮ್ಮ M L A Sidlaghatta M L A Ravi ಅವರು, ಅವರು ಯಾವ ರೀತಿ ಅಲ್ಲಿ ಕೆಲಸಗಳು ಮಾಡ್ತಾ ಇದ್ದಾರೆ ಅಂದರೆ ಆ ಥರ ಎಮ್ ಎಲ್ ಎಗಳು ಬೇಕಾಗ್ತದೆ. ರವಿ ಅವರು ಒಂದು ಒಂದು ನಿಮಿಷ ಒಂದು ತವಿರಲ್ಲ. ರಾತ್ರಿ ಹನ್ನೆರಡು ಗಂಟೆಯವರು ನಮ್ಗೆ ಸಿಕ್ಕಲೇ ಇಲ್ಲ. ನಿನ್ನೆ ಹೋಗಿದ್ದೆ, ಎಲ್ಲಿ ಎಲ್ಲಿ ಅಂದರೆ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಎಲ್ಲ ಎಷ್ಟು ವರ್ಕೌಟ್ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವೆರಡೂ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಒಳ್ಳೆ ಅವಕಾಶಗಳಿದೆ. ನಮ್ಮದ್ರಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರ ಎಲ್ಲರೂ ನಾವು ರಾತ್ರಿ ಆಗಲು ಕರೆಕ್ಟಾಗಿ ನಮ್ಮ ಕೆ ಆರ್ ರೆಡ್ಡಿ ಅವ್ರಿಗೆ, ಅವ್ರ ರೆಡ್ಡಿ ಅವ್ರಿಗೆ ಯಾವಾಗೂ ಅವರು ಇವ್ರ ಹತ್ರ ಮಾತಾಡ್ತಾನೆ ಇರ್ತಾರೆ. ನಿಜವಾಗ್ಲೂ ತುಂಬ ಸಂತೋಷ ಆಗ್ತದೆ. ಈ ರೀತಿ ಎಲ್ಲ ಕೆಲಸಗಳು ನಡೀತಾ ಇದೆ. ಇದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, ಯಾವುದೇ ಓ ಇದಿಲ್ಲ. ಎಲ್ಲರೂ ನನ್ನ ರಿಕ್ವೆಸ್ಟ್ ಮಾಡೋದೇನೆಂದರೆ ಎಲ್ಲರೂ ನಂಗೆ ಸಹಕಾರ ಕೊಡಬೇಕು, ಒಂದು ಸ್ವಲ್ಪ ಏರುಪೇರು ಅದನ್ನು ತಿದ್ಕೊಂಡಕ್ಕೆ ತಾವು ಅವಕಾಶ ಕೊಡಬೇಕು ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಗೆ ತಿಳಿಸ್ತಾ ಇದ್ದೀನಿ. ವಿಶೇಷವಾಗಿ ಲೋಕಸಭೆ ಚುನಾವಣೆಯಲ್ಲಿ ಇಪ್ಪತ್ತಾರನೇ ತಾರೀಕು ನಮ್ಮ ಚುನಾವಣೆ ನಡೀತದೆ. ಅವತ್ತು ಮಾತ್ರ ನಾವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾವ ರೀತಿ ನಾವು ಮತ ಹಾಕ್ಸ್ತೀವಿ ಅನ್ನೋದ್ರ ಮೇಲೆ ನಿಂತಿರ್ತದೆ. ಅದನ್ನು ನಾವು ಎಲ್ಲ ಮುಖಂಡರುಗಳು ಎಲ್ಲದರ ಗಮನದಲ್ಲಿಟ್ಕೊಂಡು ದುಡಿಬೇಕು ಅಂತ.